Karnataka Soaps and Detergent Limited ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀಗಂಧ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರ್ ಸ್ಯಾಂಡಲ್ ಸಾಬೂನು ಮೇಳ. ಸಾಬೂನು ತಯಾರಿಕೆಯಲ್ಲಿ ವಿಶ್ವದಲ್ಲಿಯೇ ಹೆಸರು ಗಳಿಸಿರುವ ಹಾಗೂ ಶತಮಾನೋತ್ಸವವನ್ನು ಪೂರೈಸಿರುವ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಸಂಸ್ಥೆ ಎಂಬ ಖ್ಯಾತಿಗೆ ಪಾತ್ರರಾಗಿರುವ Karnataka Soaps and Detergent Limited ರಿಯಾಯಿತಿ ದರದಲ್ಲಿ ತನ್ನ ಉತ್ಪನ್ನಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸುತ್ತಿದೆ. ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀಗಂಧ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರ್ ಸ್ಯಾಂಡಲ್ ಸಾಬೂನು ಮೇಳ. ದಿನಾಂಕ 22-8-2025ರಿಂದ 31-8-2025ರವರೆಗೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ. ಸ್ಥಳ ವೀರಶೈವ ಲಿಂಗಾಯತ ಕಲ್ಯಾಣ ಮಂಟಪ, ಶ್ರೀ ಬಸವೇಶ್ವರ ರಸ್ತೆ, ರಾಯಚೂರು. ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಉಪಜಾತಿಗಳ ಹಿತಾಸಕ್ತಿಗಾಗಿ ಪ್ರತ್ಯೇಕವಾಗಿ 1%ರಷ್ಟು ಮೀಸಲಾತಿ ನೀಡಬೇಕು. ಜೊತೆಗೆ ಈ ಸಮುದಾಯದ ಪ್ರತಿನಿಧಿಯನ್ನು ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿ ಸಚಿವ ಸಂಪುಟದಲ್ಲಿ ಸೇರಿಸಬೇಕೆಂಬುದಾಗಿ ಡಾಕ್ಟರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ಮಿತ್ರ ಅವರು ಒತ್ತಾಯಿಸಿದರು. ಇಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಪರಿಶಿಷ್ಟ ಜಾತಿಗಳಲ್ಲಿ ವರ್ಗೀಕರಣ ಮಾಡುವ ಉದ್ದೇಶದಿಂದ ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ಸರ್ಕಾರ ನೇಮಿಸಿತ್ತು. ಆಯೋಗವು 1-6-2025ರಂದು ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದು, 19-8-2025ರಂದು ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ನಿರ್ಣಯ ಕೈಗೊಂಡಿತು. ಆದರೆ ಸರ್ಕಾರ ಹೊರಡಿಸಿದ 25-8-2025ರ ಆದೇಶದಲ್ಲಿ ಎಡಗೈ ಸಂಬಂಧಿತ ಉಪಜಾತಿಗಳಿಗೆ 5%ರ ಬದಲು 6%ರಷ್ಟು ಮೀಸಲಾತಿ ನೀಡಿರುವುದು ತಪ್ಪು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಉಪಜಾತಿಗಳನ್ನು ತಪ್ಪಾಗಿ ಬಲಗೈ ಸಂಬಂಧಿತ ಉಪಜಾತಿಗಳಲ್ಲಿ ಸೇರಿಸಲಾಗಿದೆ. ಇದರಿಂದ ಎಡಗೈ ಸಮುದಾಯಗಳಿಗೆ ಅನ್ಯಾಯವಾಗಿದೆ ಎಂದು ಅವರು ಹೇಳಿದರು. ಅಲ್ಲದೆ ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಉಪಜಾತಿಗಳಿಗೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಆಯೋಗವು 1%ರಷ್ಟು ಮೀಸಲಾತಿ ಶಿಫಾರಸು ಮಾಡಿದ್ದರೂ ಸಚಿವ ಸಂಪುಟ ನಿರ್ಧಾರದಲ್ಲಿ ಲಂಬಾಣಿ, ಭೋವಿ, ಕೊರಮ, ಕೊರಚ ಸಮುದಾಯಗಳ ಜೊತೆ ಸೇರಿಸಿ ಅನ್ಯಾಯ ಮಾಡಲಾಗಿದೆ ಎಂದು ಆರೋಪಿಸಿದರು. ಅಲೆಮಾರಿಗಳು ಅಸ್ಪೃಶ್ಯರೇ, ಹಾಗಾಗಿ ಅಲೆಮಾರಿಗಳಲ್ಲಿ ಮಾದಿಗ ಸಂಬಂಧಿತ ಜಾತಿಯವರನ್ನ ಎಡಗೈ ಗುಂಪಿಗೆ, ಹೊಲೆಯ ಸಂಬಂಧಿತ ಜಾತಿಗಳನ್ನು ಬಲಗೈ ಗುಂಪಿಗೆ ಸೇರಿಸಿ 6.5 ಮೀಸಲಾತಿ ಕಲ್ಪಿಸಬೇಕೆಂದರು.
ರಾಜ್ಯ ಸರ್ಕಾರ. ಅದಾದ ನಂತರ ದಿನಾಂಕ 1-8-2025ರಂದು ನಾಗಮೋಹನ್ ದಾಸ್ರವರು ರಾಜ್ಯ ಸರ್ಕಾರಕ್ಕೆ ಕೆಲವು ಶಿಫಾರಸುಗಳೊಂದಿಗೆ ಅವರು ವರದಿಯನ್ನು ಸಲ್ಲಿಸಿರ್ತಾರೆ. ಸೊ ಅವರು ಮುಖ್ಯವಾಗಿ ಶಿಫಾರಸ್ನಲ್ಲಿ ಅಂತಂದ್ರೆ ಕಾಲಂನಲ್ಲಿ ಮಾಡಿರ್ತಾರೆ. ಅವರು 16541 ಅಂತೇಳಿ ಅವರು ಮೀಸಲಾತಿ ವರ್ಗೀಕರಣ ಮಾಡಿರ್ತಾರೆ. ಸೊ ಅದಾದ ನಂತರ ಬಲಗೈ ಸಂಬಂಧಿತ ಜಾತಿಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಜ್ಞಾನ ಪ್ರಕಾಶ ಸ್ವಾಮೀಜಿ ಊರ್ಪೆದ್ದಲಿಗೆ ಮಠ ಮೈಸೂರು ಅವ್ರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅವರು ಈ ಸತತ 2 ದಿವಸಗಳ ಕಾಲ ಇದು ಒಳ ಮೀಸಲಾತಿ ವರ್ಗೀಕರಣ ಕುರಿತು ಅವರು ಪ್ರತಿಭಟನೆ ಮಾಡಿದ್ರು, ವಿರೋಧನೂ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಅದಾದ ನಂತರ 19ನೇ ತಾರೀಕು ಸಚಿವ ಸಂಪುಟದಲ್ಲಿ ಒಂದು ನಿರ್ಣಯ ಮಾಡ್ಕೊಂಡ್ರು. ಯಾರು? ಸಚಿವ ಸಂಪುಟದ ಕರ್ನಾಟಕ ರಾಜ್ಯ ಸರ್ಕಾರದವರು. ಆ ಸಚಿವ ಸಂಪುಟದಲ್ಲಿ ಎಡಗೈ ಸಂಬಂಧಿತ 6% ಇದ್ದಿದ್ದು 6% ಇಟ್ಟರು. ಬೇರೆ ಒಲಯ ಸಂಬಂಧಿತ ಜಾತಿಗಳಿಗೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ಪ್ರವರ್ಗ ಇ ಅಂತ ಮಾಡಿದ್ರಲ್ಲ, ಅದನ್ನ ತಗೊಂಡೋಗಿ 5+1 ಮಾಡ್ಕೊಂಡ್ರು, ಬಲಗೈ ಸಂಬಂಧಿತ ಜಾತಿಗಳಿಗೆ ಸೇರಿಸಿದ್ರು. ನಾನು ಲಾಸ್ಟ್ ಟೈಮು ಒಂದು ಮಾತು ತಮ್ಗೆ ಹೇಳಿದ್ದೆ, ಏನಂತೇಳಿ ಬೆಂಗಳೂರಲ್ಲಿ ಸಾಕಷ್ಟು ಜನರಿಗೆ ಬಾಡಿಗೆ ಮನೆ ತಗೊಳ್ಳಿಕ್ಕೆ ಜಾತಿದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದ್ದೆ ನಾನು. ಅದಾದ ನಂತರ ನಾನು ಎಡಗೈ ಮತ್ತು ಬಲಗೈ ಸಂಬಂಧಿತ ಮಿನಿಸ್ಟರ್ಸ್ ಏನಿದ್ರಲ್ಲ ಅವ್ರ ಜೊತೆ ಮಾತಾಡಿದಾಗ ಅವ್ರೇನಂತ ಅಂತಂದ್ರು, ನಮ್ಮಲ್ಲಿ ಒಲೆಯರು ಮತ್ತು ಮಾದಿಗರು ಆದಿ ಕರ್ನಾಟಕ ಸರ್ಟಿಫಿಕೇಟ್ ತೊಗೊಂಡವ್ರದ್ದು ಪ್ರಾಬ್ಲಮ್ ಇರ್ಬೋದು, ಆದರೆ ರೈಟ್ ಟು ಲೆಫ್ಟ್ ಅಂತೇಳಿ ನಮ್ಗೆ ಕನ್ಫರ್ಮ್ ಗೊತ್ತೈತೆ, ಹಂಗಾಗಿ ಲೆಫ್ಟ್ ಅಂತ ಅಂತಂದ್ರೆ ಮಾದಿಗ, ರೈಟ್ ಅಂತಂದ್ರೆ ಒಲೆ ಅಂತೇಳಿ ಕ್ಲಿಯರ್ ಕಟ್ ಆಗಿ ಬರ್ಸಿ ಅಂತಂದ್ರು. ಮತ್ತು ಆಮೇಲೆ ತಿರ್ಗಾ ಇನ್ನೊಂದ್ಸಲ ನಾನು ನಾಗಮೋಹನ್ ದಾಸ್ ಅವ್ರ ವರದಿ ನೋಡಿದ್ರೆ ಈಗೇನು ಪ್ರವರ್ಗ ಇ ಐತಲ್ಲ, ಆ ಪ್ರವರ್ಗ ಇ ಬಂದು ಪ್ರವರ್ದು ಈ ಕೊಡಗು, ಉಡುಪಿ, ಮಂಗಳೂರು ಆ ಸೈಡ್ ಏನ್ ಮಾಡ್ತಾರ, ಮನ್ಸ, ಕೆಂಬಟ್ಟಿ, ಮೇರು ಮತ್ತೆ ರಾಯಚೂರಿನಲ್ಲಿ ಮಾದಿಗ ದಾಸರಿ ಇವು ಎಲ್ಲ ಏನಿದಾವಲ್ಲ ಕ್ಯಾಸ್ಟ್ಗಳು ಇದ್ದಾವ ಅಂತ ಹೇಳ್ತಾರೆ, ಆದ್ರೆ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಇಲ್ಲ ಅಂತ ಹೇಳ್ತಾರೆ ಇವರು. ಸೊ ಅವ್ರು ಹೇಳಿದ್ದು ಕರೆಕ್ಟು. ಆದ್ರೆ ಮಾದಿಗ ದಾಸರಿ ಏನಿದೆಲ್ಲ ಅದು ಅನ್ಟಚಬಲ್ ಕಮ್ಯುನಿಟಿ. ವೇರೇಸ್ ಆಂಥ್ರಪಾಲಜಿಕಲ್ ರಿಪೋರ್ಟ್ಸ್ನಲ್ಲಿ ಈ ಕೆಂಬಟ್ಟಿ, ಮೇರು ಮತ್ತೆ ಮನ್ಸ ಕಮ್ಯುನಿಟಿ ಬಗ್ಗೆ ಎಲ್ಲಿ ಡಿಸ್ಕ್ರಿಪ್ಷನ್ ಇಲ್ಲ. ಸೊ ಅದು ಯಾವ ಸಮುದಾಯದ ಜೊತೆಗೆ ವಿಂಗಡಣೆ ಆಗ್ಯದ ಅಂತಲೂ ಗೊತ್ತಿಲ್ಲ. ಏನ್ ನಾಗಮೋಹನ್ ದಾಸ್ ಅವರು ಏನ್ ಶಿಫಾರಸ್ ಮಾಡಿರಲ್ಲ, ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಅವ್ರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಲು ಕ್ರಮ ಜರುಗಿಸಬೇಕಂತೇಳಿ ಶಿಫಾರಸ್ ಮಾಡ್ಯಾರ. ಸೊ ಅದರ ಆಧಾರದ ಮೇಲೆ ಅವರು ಫಸ್ಟ್ ಟಚಬಲ್ಸ ಅನ್ಟಚಬಲ್ಸ್ ಅನ್ನೋದು, ಅನ್ಟಚಬಿಲಿಟಿ ಇದೆಯಾ ಇಲ್ಲ ಅನ್ನೋದು ಡಿಸೈಡ್ ಮಾಡ್ಕೋಬೇಕು. ಸೊ ಇಲ್ಲಿ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಸರ್ಕಾರಕ್ಕೆ ದಿಕ್ಕು ತಪ್ಪಿಸಿದ್ರು ಅವರು. ಈ ಬಲಗೈಗ ಸಂಬಂಧನೇ ಇಲ್ಲ ಇವು ಜಾತಿಗಳು, ಯಾಕಂತಂದ್ರೆ ಇನ್ನ ಕ್ಲಿಯರ್ ಕಟ್ ಆಗಿ ಅವ್ರಿಗೆ ರಿಪೋರ್ಟ್ ಇಲ್ಲ. ಇದ್ರ ಬಗ್ಗೆ ಎಡಗೈ ಸಂಬಂಧಿತ ಏನು ಸಚಿವ ಸಂಪುಟದಲ್ಲಿ ಇಬ್ಬರು ಇದ್ರಲ್ಲ, KH Muniyappa ಮತ್ತೆ RB ತಿಮ್ಮಪ್ಪರು, ಇವ್ರಿಗೆ ಒಳ ಮೀಸಲಾತಿ ಬಗ್ಗೆ 6% ಬೇಕನ್ನೋದು, ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಒಳ ಮೀಸಲಾತಿ ದೊರಕಬೇಕನ್ನೋದು ಅವ್ರಿಗೆ ಅಷ್ಟೇ ಗೊತ್ತು. ಆದ್ರೆ ಇದು ಏನಾಗಿದೆ ಅನ್ನೋದು ಅವ್ರಿಗೆ ಮಾಹಿತಿ ಇಲ್ಲ. ಸೊ ಆದ ಕಾರಣ ಏನು ನಾಗಮೋಹನ್ ದಾಸ್ ಅವ್ರ ವರದಿಯಲ್ಲಿ ಏನು ಕೊಟ್ಟಿದ್ರಲ್ಲ, ಸೊ ಬಲಗೈ ಸಂಬಂಧಿತ 5% ಅಂತೇಳಿ, ಅದು 5% ಕರೆಕ್ಟು. ಬೇರೆ ಅದು ಇವ್ರದ್ದು ಇನ್ನ ಕನ್ಫರ್ಮ್ ಆಗಿಲ್ಲಲ್ಲ, ಇವ್ರನ್ನ ಸಪ್ರೇಟೇ ಇಡ್ಬೇಕು.
ಸಪ್ರೇಟ್ ಇಡ್ಬೇಕು ಇವ್ರನ್ನ ಮಿಂಗಲ್ ಮಾಡಂಗಿಲ್ಲ ಅವ್ರ ಜೊತೆಗೆ. ಇದು ಅವ್ರಿಗೆ ಗೊತ್ತಿಲ್ಲ, ಹಂಗಾಗಿ ಅಬ್ಜೆಕ್ಷನ್ ಮಾಡಿಲ್ಲ. ಈ ಅಬ್ಜೆಕ್ಷನ್ ಮಾಡ್ಲಾರ್ದಕ್ಕೆ ಇನ್ನೊಂದು ಕಾರಣನೂ ಇರ್ಬೋದು. ಏನಂತ ಹೇಳಿ ಸಿದ್ದರಾಮಯ್ಯ ಹೇಳಿರ್ಬೋದು, ನೀವು ಮೊದಲಿಂದ ಏನ್ರಿ ಎ.ಜೆ. ಸದಾಶಿವನಾಗ 6, ಮಾಧುಸ್ವಾಮಿ ರಿಪೋರ್ಟ್ನಾಗ 6, ಈಗಲೂ ನಾವು ನಿಮ್ಗೆ 6 ಕೊಡಗತ್ತೀವಿ, ಸುಮ್ಮನೆ ಇರು ಅಂತ ಹೇಳ್ಬೋದು. ಅವ್ರು ಕಾಂಗ್ರೆಸ್ ಪಕ್ಷದ ಸಚಿವರಿದ್ದಾರೆ ಅಂತೇಳಿ ಅವರು ನಮ್ಗೆ ಸಾಕಪ್ಪ ಅಂತ ಹೇಳ್ತಾರ. ಸೊ ಹಂಗಾಗಿ ಇಲ್ಲಿ ಸ್ಪಷ್ಟವಾಗಿ ಏನಿದೆ ಅಂತಂದ್ರೆ ಬಲಗೈಗ 5 ಸಿಗಬೇಕು ಹೊರತು 6 ಅಲ್ಲ. ತೀವ್ರ ವಿರೋಧ. ಯಾಕಂತಂದ್ರೆ ಇದು ಆದಿ ಆಂಧ್ರ, ಮತ್ತೆ ಇದರಲ್ಲಿ ಆದಿ ಆಂಧ್ರ ಅಂತ ಅಂತಂದ್ರೆ ನಮ್ಮಲ್ಲಿ ಬೆಂಗಳೂರಲ್ಲಿ ಮತ್ತೆ ಈ ಅನಂತಪುರ ಬಾರ್ಡರ್ ಅಲ್ಲಿ ಏನಿದಾರಲ್ಲ ಆದಿ ಆಂಧ್ರ ಅಂತ ಹೇಳಿ ಸರ್ಟಿಫಿಕೇಟ್ ತಗೋತಾರಲ್ಲ, ಅವ್ರು ಕ್ಲಿಯರ್ ಕಟ್ ಆಗಿ ಮಾದಿಗವರು, ನೋ ಡೌಟ್. ಮತ್ ನಾವೇನು ಸತತ 13 ವರ್ಷಗಳ ಕಾಲದಿಂದ ಕೆಂಚಮ್ಮ ಲಾಡ್ಜ್ನಲ್ಲಿ ವಾಸ ಮಾಡ್ತೀವಲ್ಲ, ಅಲ್ಲಿ ಏನು ಕಸ ಬಳೆದಾಗ್ಲಿ ಬಾತ್ರೂಮ್ ಕ್ಲೀನ್ ಮಾಡೋದಾಗ್ಲಿ ಏನ್ ಮಾಡ್ತಾರಲ್ಲ ಅವರು, ಮತ್ತೆ ಕೆಲವು ವೇಟರ್ಸ್ ಇದ್ದಾರ, ಅವರೆಲ್ಲ ಆದಿ ಆಂಧ್ರನೇ ಅಂತಿದ್ದಾರೆ. ಮತ್ತೆ ಅವರೆಲ್ಲ ಸರ್ಟಿಫಿಕೇಟ್ ಅಲ್ಲಿ ಮಾದಿಗ ಅಂತಾನೆ ಬರ್ಸಿದ್ದಾರೆ. ಮತ್ತೆ ಅವ್ರು ನನ್ಗೆ ಕೇಳಿದ್ದಾರೆ, ಸರ್ ಇದು ಆದಿ ಆಂಧ್ರ ಅಂತ ಇದೆ, ಅದನ್ನ ತೆಗೆದು ನಾವು ಮಾದಿಗ ಅಂತ ಮಾಡೀವಿ, ಈಗ ಸಮೀಕ್ಷೆಯಲ್ಲಿ ಈ ತರ ಬರ್ಸಿದೀವಿ ಅಂತ ಹೇಳಿದ್ರು. ಸೊ ಆ ಕಾರಣಕ್ಕಾಗಿ ಕೇರಳದ ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟು ಕೆಪಿ.
ಸುದ್ದಿಗೋಷ್ಠಿಯಲ್ಲಿ ನರಸಿಂಹಲು ಪೋತಗಲ್, ವೈ ಈರಪ್ಪ ಹಾಗೂ ಇತರರು ಭಾಗವಹಿಸಿದ್ದರು.